ಈ ಮಿಡ್ರು ಕೊಡ್ತಾಳ ನಿದ್ದೆ ನೋಡ, ನಿದ್ದೆ ಹೆಂಗ್ ಬತ್ತೈತಿ. ಹಾಂ, ನಮ್ಮ ಅಪ್ಪನ ಮನೆ ಯಾಕ ನನ್ನ ಹೋಗ್ದಂಗೆ ಮಾಡ್ಬಿಟ್ಟು ಏನು ಬೇಸ್ ಮಕ್ಕಂಡಾಳ. ನಾನು ಅದೇನೋ ಥು, ನನಗಂತೂ ತಲೆ ಕೆಟ್ಟಂಗೆ ಆಗ್ಬಿಟ್ಟೈತಿ ಇಲ್ಲಿ ಕುಂತ್ಕೊಂಡು ಕುತ್ಕೊಂಡು. ಬೆಳಕಾಗೈತಿ, ಇನ್ನ ಮಕ್ಕಂಡಾಳಲ್ಲ ಈಕೆ ಯಾವ್ದ್ರಗಿತ್ತಿ. ಏಯ್ ಎದಳಮಿ ಮ್ಯಾಕ, ಎದಳಮಿ ನಡಿಯಮ್ಮಿ, ಅಲ್ಲಿ ಹೋಗಿ ಏನು ಕೆಲಸ ಐತಿ ಹೋಗಿ ಮಾಡೋಗು. ಹ್ಞೂ, ಹೊರಕ್ಕೆ ಹೋಗಿ ಅಲ್ಲಿ ಏನಾರು ಅಡ್ಗೆ ಗಿಡ್ಗೆ ಮಾಡಕ್ಕೆ ಏನಾರು ಮಾಡುವಂತ ಎದಳೆ. ಅಲ್ಲ ಏಟೈತೆ ಹುಡುಗ ಅನ್ಕೊಂಡೆ ಕುಂತವಳಲ್ಲ. ಎದಳಮ್ಮಿ ಮ್ಯಾಕ ಎದ್ದೇಳೆ, ಏಟ್ ಸರ್ ಬಡ್ಕೊಳ್ಳೋದು ನಿನ್ಗೆ? ಎದಳ ಮ್ಯಾಕ. ಇವಳ್ಗ ಬಡ್ಕೊಂಡು ಬಡ್ಕೊಂಡು ನಾವ ಸತ್ತೋಗ್ಬಿಡ್ಬೇಕತ್ತಾಗ. ನನ್ನ ಕರ್ಮ, ಏನು ಮಾಡ್ತಿ, ಎಲ್ಲ ಪಡ್ಕೊಂಡ್ ಬಂದಿರ್ಬೇಕಲ್ಲ. ಏ ಎದಳ ಅಂತ ಹೇಳಿದ್ದ.
ಯಾವ್ದಕ್ರಿ ಒಳ್ಳೆ ಕಾಳಿ ಎದಳಿಸ್ದಂಗೆ ಎದಳಿಸ್ತಿ? ಏನೊಳೆ ನಿಂದು? ಎಷ್ಟು ಭಯ ಆಗ್ಬಿಡ್ತು ಗೊತ್ತೇನ ನನ್ಗ?
ಇನ್ನೇನ ಹೊಟ್ಟೆ ಸೇಕಿಲ್ಲೇನ ನಂಗೆ? ಬೆಳಿಗ್ಗೆ 8:30 ಆದ ತಕ್ಷಣ ನೀವು ಟೀ ಕುಡ್ದಿಲ್ಲ ಅಂದ್ರೆ ದಡ್ಡಿಗೆ ಹೋಗಿ ಬರ್ಬೇಕು ಟೀ ಕುಡ್ದು. ನನಗೆ ಇನ್ನೂ ಊಟ ತಿನ್ಬೇಕು, ರೊಟ್ಟಿ. ನಾನು ಟೀ ಏನೋ ಹೊರ ಕುಡಿತೀನಿ ನಡಿ, ರೊಟ್ಟಿ ಮಾಡಿ ನಡಿ. ನಂಗೆ ರೊಟ್ಟಿ ಇಲ್ಲ ಅಂದ್ರೆ ತಲೆ ಕೆಟ್ಟಂಗೆ ಆಗುತ್ತೆ, ಹೋಗಮ್ಮಿ ಮಾಡಿ ನಡಿ.
ಏನ ಹೊಟ್ಟೆ ಸಿತೈತಿ? ಹೊಟ್ಟೆ ಸಿದ್ರ ಹೋಗಿ ಮಾಡ್ಕೊಂಡ್ ತಿನ್ನೋಗು. ಹೊರಗೆ ಏನೈತಿ ಅಂತ ನಡಿ. ಫಸ್ಟ್ ಜಾಗ ಹೆಂಗೈತಿ ನೋಡುವಂತೆ, ಆಮ್ಯಾಗ ರೊಟ್ಟಿ ಪಟ್ಟಿ ಮಾಡೋದ ಬಿಡುದ ನೋಡುವಂತೆ. ಹಾಂ, ಜಾಗ ಎಲ್ಲ ಐತಿ ನಡಿ. ಫಸ್ಟ್ ಇನ್ನ ಜೋಳದಿಟ್ಟು ಎಲ್ಲ ತರಬೇಕು, ಹಾಂ ಸ್ಟವ್ ತರಬೇಕು, ಕಟ್ಗೆ ತರಬೇಕು, ಎಲ್ಲಿಂದ ತರೋದು ನಡಿ.
ಸರಿ ನಡಿ, ನಾನೆಲ್ಲ ತಗೊಂಬಂದು ಹಾಕ್ತೀನಿ, ಬಾ ನಡಿ ಹೊರಕ.
ಹಂಗಿದ್ರೆ ಸರಿ ಕಣ್ರಿ, ನಡೀರಿ. ಹಾಂ, ಅದೇನು ರೆಡಿ ಮಾಡ್ಕೊಡ್ತೀನಿ ಮಾಡ್ಕೊಡೋರಂತ ರೊಟ್ಟಿ ಬಿಡ್ತೀನಿ, ನಡೀರಿ ನಡೀರಿ.
ಸರಿ ಸರಿ ಬಾ.
ಅರೆ ಲಕ್ಷ್ಮೀದು ಅಕ್ಕ, ಯಾಕೆ ಬೇಜಾರಲ್ಲಿ ಕೂತ್ಬಿಟ್ಟಿದ್ದೀರಾ? ನಿಮ್ದು ಮಗದು ಹೊರಗಡೆಗೆ ಹಾಕ್ಬಿಟ್ವಿ ಅನ್ಬಿಟ್ಟು ನಿಮ್ದಕ್ಕೆ ಕೋಪದ ಬಂದ್ಬಿಟ್ಟಿದೆ, ನಿಮ್ದಕ್ಕೆ ಬೇಜಾರ್ಗೆ ಹಾಕ್ಬಿಟ್ಟಿದೆ. ಅಲ್ಲ ಕಣೆ ಪತಿಮ, ನಾನು ಯಾಕೆ ಬೇಜಾರಲ್ಲಿರ್ಲಿ? ನೋಡು ನಾನು ಎಷ್ಟು ನಕ್ಕೊಂತ ಇವನಿ, ನಂತರ ನಕ್ಕೊಂತ ಇರೋರು ಯಾರು ಇದ್ದಾರೇನ? ನೋಡು ಎಷ್ಟು ನಕ್ಕೊಂತ ಇವನಿ. ಅರೆ ಲಕ್ಷ್ಮೀದು ಅಕ್ಕ, ನಮ್ದಕ್ಕೆ ಅರ್ಥಗೆ ಆಗುತ್ತೆ. ಹಾ ಗುಂಡದು ಅಕ್ಕ ನಮ್ದಕ್ಕೆ ಹೇಳ್ಬಿಟ್ಟು ಹೋಗ್ತು. ಹಾ ಬರ್ತೀನಿ ಅಂದ್ಬಿಟ್ಟು ಅವರು ಆ ಕಡೆದು ಹೊಣಿಗೆ ಹೋಗ್ತು, ಎಲ್ಲ ಕೆಲಸ ಇದೆ ಅಂದ್ಬಿಟ್ಟು ಆ ಕಡೆಗೆ ಹೋಗಿ ಹಾ ಯಾರ್ದು ಅವ್ರದ್ದು ಬೋರಮದು ಇದೆಯಲ್ಲ ಅವ್ರದ್ದು ಮಾತಾಡ್ಸಿ ಬರ್ತೀನಿ ಅಂತ ಹೋಗ್ತು. ನಮ್ದಕ್ಕೆ ಹಿಂಗೆ ಓಡಿ ಬಂದೆ ನಾನು. ಹಾ ನಿಮ್ದಕ್ಕೆ ಈ ಥರ ಬೇಜಾರಾಗಿ ಇರಬೇಡ ಅಕ್ಕ, ನಿಮ್ದಕ್ಕೆ ಖುಷಿ ಖುಷಿಯಾಗಿ ಇರು. ನಂಗೇನು ಬೇಜಾರಿಲ್ಲ ಕಣೆ, ನನ್ನ ಮಗನೂ ಹೊರಗೆ ಹಾಕ್ಬಿಟ್ಟಿನಿ. ಊಟ ಮಾಡ್ತೋ ಇಲ್ವೋ ನನ್ಗೆ ಅದೇ ಹೊಟ್ಟೆ ಉರಿತೈತಿ ಕಣೆ. ನನ್ನ ಮಗ ಹುಟ್ಟಿಲ್ದಂಗೆ ಒಂದಿನಕ್ಕೂ ಇದ್ದಿಲ್ಲ, ಇವತ್ತು ಹೊರ ಕಟ್ಬಿಟ್ಟಿನಿ, ನನ್ಗೆ ಅದೇ ಬೇಜಾರೈತೈತಿ. ನನ್ನ ಮಗ ತಿಂತೋ ಇಲ್ವೋ ಏನು ಮಾಡ್ತೋ. ಲಕ್ಷ್ಮೀದು ಅಕ್ಕ, ನಿಮ್ದಕ್ಕೆ ಮಗದು ಹೊರಗಡೆ ಹಾಕ್ಬಿಟ್ಟು ನಿಮ್ದಕ್ಕೆ ಈ ಥರ ಯೋಚನೆ ಮಾಡ್ತಾ ಕುತ್ಕೊಂಡ್ರೆ ಯಾರ್ದು ಒಣೆದು ಹೇಳಿ? ಹಾ ನಿಮ್ದಕ್ಕೆ ಈ ಥರ ಯೋಚನೆ ಮಾಡಬಾರ್ದು. ಹೋಗಿ ಮಗಗೆ ಊಟದ್ದು ಕೊಟ್ಟು ಬನ್ನಿ. ಹಾ ಸೊಸೆದು ಬೇಡ, ಮಗಗೆ ಊಟದ್ದು ಕೊಟ್ಟು ತಿನ್ಸಿ ಬನ್ನಿ. ಆತದ್ದು ಬೇಜಾರ್ಗೆ ಆಗಲ್ಲ ಅವ್ರಿಗೆ. ಲೇ ಪಾತಿಮ ಪಾತಿಮ, ಮನೆ ಹತ್ರ ಹೋಗಿ ನೋಡ್ಕೊ ಬರೋಗೆ. ಹಾ ಅಲ್ಲಿ ಇದ್ರ ತಕ ಕೊಟ್ಟಿಗೆ ಮನೆ ತಕ ಹೆಂಗವ್ರೆ ಏನು ಎತ್ತ ಅಂತೇಳಿ ನನ್ನ ಮಗ ಏನು ಮಾಡ್ತಾನೆ ನೋಡ್ಕೊ ಬರೋಗೆ. ರೊಟ್ಟಿ ಪಟ್ಟಿ ತಿನ್ನ ಅವಳು ಬಡ್ದಿರ್ತಾಳೆ, ಅವಳ ಒಟ್ಟು ಬಕಳಿ ಸುಮ್ಕಿರೋದು ಏನಾರು ಮಾಡೇ ಮಾಡಿರ್ತಾಳೆ. ಹೋಗೆ ಹೋಗೆ. ಅರೆ ಲಕ್ಷ್ಮೀದು ಅಕ್ಕ, ನಿಮ್ದಕ್ಕೆ ಒಳ್ಳೆ ತಲೆನೋವು ಆಗ್ಬಿಡ್ತು ಬಿಡಿ. ಹಾ ಗುಂಡಕ್ಕದು ಅಕ್ಕ ಬರುತ್ತೆ, ಗುಂಡಕ್ಕದು ಅಕ್ಕದು ನಾವು ಹೋಗ್ತೀವಿ ರೀ. ಹಾ ಅವ್ರದಕ್ಕೆ ಬರ್ತೀವಿ ಅಂತ ಅಂತಿದ್ರು, ಇನ್ನೊಂದು 5 ನಿಮಿಷದ್ದು ಬರ್ಬೋದೇನೋ. ಹಾ ಅವ್ರದಕ್ಕೆ ಬರೋಕ್ಕೂ ಮುಂಚೆ ನಾನೇದು ಬಂದ್ಬಿಟ್ಟೆ. ನಮ್ದಕ್ಕೆ ಅವರು ಬರ್ಬೋದು, ಬಂದಾದ್ಮೇಲೆ ನಮ್ದಕ್ಕೆ ಗುಂಡಕ್ಕದು ಒಟ್ಟಿಗೆ ಹೋಗ್ತೀವಿ.
ಕಣೆ ಲಕ್ಷ್ಮಿ, ಆ ಮಗ ಅಲ್ಲಿ ಒಬ್ನೇ ಅವನೇ, ನಿಂಗೆ ಇಷ್ಟಾರು ಲಿಗ ಐತೇನ? ಒಬ್ಳೇ ಒಳ್ಳೆ ಆರಾಮಾಗಿ ರಾಣಿ ಮಕ್ಕಳಂಗ್ ಮಕ್ಕಂಡಿಯಲ್ಲ, ಹೋಗಿ ಮಗನ್ ನೋಡ್ಕೊಂಬರ್ಬೇಕು ಬಿಡ್ಬೇಕು ಒಂದು ಗೊತ್ತಾಯ್ಕಿಲ್ವಾ? ಹಾ, ಅದನ್ನೇ ಹೇಳ್ಕೊಡ್ಬೇಕೇನ? ಅರೆ ಗುಂಡಕ್ಕದು ಅಕ್ಕ, ನಿಮ್ದಕ್ಕೆ ಹುಚ್ಕೆ ಹಿಚ್ಕೆ ಹಿಡ್ದಿದೆ, ನಿಮ್ದಕ್ಕೆ ಗೊತ್ತಾಗೋದು ಇಲ್ಲ ಅವ್ರದಕ್ಕೂ ಮುಖದ ಹೆಂಗೆ ಇದೆ ಅಂತ ಹೇಳಿ ನೋಡಿ ಒಂದು ಕಿತ. ಹಾ, ನಿಮ್ದಕ್ಕೆ ಒಳ್ಳೆ ಏನೇನೋ ತಿಳ್ಕೊಂಡು ತಪ್ಪೆ ತಿಳ್ಕೊಂಡು ಲಕ್ಷ್ಮೀ ಅಕ್ಕದ್ದು ಬೈಬೇಡಿ. ಹಾ, ಅವ್ರದಕ್ಕೆ ಬೇಜಾರ್ಗೆ ಆಗಿ ಸುಮ್ಕೆ ಸಪ್ಕೆ ಕುತ್ಕೊಂಡು ಇರೋದದು ಮಹಾರಾಣಿ ತರದ್ದು ಅಲ್ಲ. ಹಾ, ಅವ್ರದಕ್ಕೆ ಬೈಯಕ್ಕೆ ಹೋಗ್ಬೇಡಿ ನೋಡಿ ಪಾಪದು ಅವರು. ಅಲ್ಲ ಕಣೆ ಲಕ್ಷ್ಮಿ, ಬೊಯ್ಯದ್ ಬೊಯ್ಯದ್ ಕಳ್ಸ್ಬಿಟ್ಟು ಇದೇನೇ ನಿಂದು? ಹಾ, ಹಿಂಗ್ ಸಪ್ಪ ಕುತ್ಕೊಂಡ್ರೆ ಏನ್ ಬರುತ್ತೆ ಹೇಳು? ಹೋಗಿ ನೋಡ್ಕೊಂಡಾರು ಬರ್ಬೇಕು ತಾನೇ ಮಗುನ್ನ. ಹಾ, ನೀನ್ ಯಾಕೆ ಹಿಂಗ್ ಸಪ್ಪ ಕುಂತಿದಿ? ಯಾವ ಮಕ ಎತ್ಕೊಂಡು ಹೋಗ್ಲೆ ಗುಂಡಕಯ್ಯ, ಯಾವ ಮಕ ಎತ್ಕೊಂಡು ಹೋಗ್ಲಿ? ಹೋಗಿ ಒಂಚೂರು ಜೋಳದಿಟ್ಟುವೆ, ಹಾ, ಮತ್ತು ಕಲ್ಲು ಮಣೆನೂ ಕೊಟ್ಟು ಬರೋಗಕ್ಕ, ಇಲ್ಲ ಅಂದ್ರೆ ಹೊಟ್ಟೆ ಉರ್ಕೊಂತಾಳ. ಹಾ, ಅವಳ್ದೇನಿಲ್ಲ, ನನಗೆ ನನ್ನ ಮಗುಂದೇ ಯೋಚನೆ. ರೊಟ್ಟಿ ಪಟ್ಟಿ ತಿಂತೋ ತಿನ್ನಕ್ಕಿಲ್ವ? ಹ್ಞೂ, ಬೆಳಗ್ಗೆ ಎದ್ದ ತಕ್ಷಣ ನಾಲ್ಕು ರೊಟ್ಟಿ, ಯವ್ವ ನಂಗೆ ರೊಟ್ಟಿ ಬೇಕು, ಯವ್ವ ನಂಗೆ ರೊಟ್ಟಿ ಬೇಕು, ಜಿಂದಾಲ್ಗೆ ಹೋಗ್ತೀನಿ, ಯವ್ವ ನಂಗೆ ರೊಟ್ಟಿ ಬೇಕಂತಿತ್ತು. ಒಂದೇ ಹೆಂಗಿದದೋ ಏನೋ, ಅಯ್ಯೋ ನನಗಂತೂ ಅದೇ ತಲೆ ಕೆಟ್ಟಂಗೈತಿ ಕಣ್ಗುಂಡಕಯ್ಯ, ಹೋಗಕಯ್ಯ. ಅಲ್ಲ ಕಣೆ ಲಕ್ಷ್ಮಿ, ಜಗಳ ಮಾಡ್ಬೇಕಾದ್ರೆ ಮಾಡ್ಬಿಡೋದು, ಹಿಂಗೆ ಆಡ್ಬಿಟ್ರೆ ಹೆಂಗ? ಹಾ, ನೆನ್ನೆ ಅವಳು ಅಂದ್ಲು ನನ್ನ ಜೊತೆ, ಲಕ್ಷ್ಮಿ ಇವಳು ಶಾಂತಿ ರಾತ್ರಿ ಬಂದ್ಲಲ್ಲ, ಅವಾಗಲೇ ಹೇಳಿದ್ಲು ಹಿಂಗ ಅವ್ವ ಹಿಂಗೆ ಮಾಡಿದ್ಲು ಕಣತೆ ಅಂತೇಳಿ. ನನಗಂತೂ ಭಾಳ ಬೇಜಾರಾಯ್ತು ಕಣಮಣಿ, ಹಂಗೆ ಮಾಡಬಾರ್ದಿತ್ತು ಬಿಡು ನೀನು. ಹಾ, ಹಂಗ ಎಳ್ಕೊಂಡು ಹೋಗೋದು ದರ ದರ ದರನೆ ಎಳ್ಕೋಗಿ ಬಿಸಾಕ್ಬಿಟ್ಟಂತಲ್ಲ ಕೊಟ್ಟಿಗೆ ಯಾಕೆ ಅವಳನ್ನ ಎಳ್ಕೊಂಡು ಹೋಗು, ನಾನು ಬೇಡ ಅನ್ನಕ್ಕಿಲ್ಲ. ಮಗ ಏನ್ ತಪ್ಪು ಮಾಡಿತ್ತೆ? ಆವ ಇದೆ ಏನೋ ಅಪ್ಪಿ ತಪ್ಪಿ ಏನೋ ಮಾಡ್ಬಿಟ್ಟೈತೆ ಅಂತ ಕಾಲದಾಗಿ ವಿಶ್ವಾಮಿತ್ರನಿ ಇದಕ್ಕೆ ರಂಬೆ ಊರ್ವಶಿ ಮೇನಕೆಗೆ ಒಲ್ದೆ ಹಂಗ್ ಮಾಡಿದ್ನಂತೆ ಆ ಅಂತ ಗುರುಗಳಿಗೆ. ಹಾ, ಯಾರಿಗೂ ಇದಾಗದೆ ಇದ್ದವನು. ಇವಾಗ ಇಂಥವ್ರು ಯಾವ ಲೆಕ್ಕ? ಹಾ, ಎಡ್ತಿ ಬಂದ್ಮ್ಯಾಗ ಒಂಚೂರು ಎಲ್ಲೋ ದಾರಿ ತಪ್ಪುಟ್ಟವನು, ಅದಕ್ಕೆ ಹಿಂಗ ಬೊಯ್ಯೋದು. ಹಾ, ನಿನ್ ಗಂಡನಿಂದ ಮಾತ ನಿನ್ ಕೇಳ್ಕ, ನಿನ್ ಮಾತು ಕೇಳ್ಕೊಂಡು ನಿನ್ ಗಂಡ ಒಂದಿನಕ್ಕೂ ಜಗಳ ಮಾಡಿಲ್ವೇ? ನಿಮ್ಮ ಅತ್ತೆ ಕೈಯಾಗ ನೀನ್ ಬಡಿಸ್ಕೊಂಡಿಲ್ವೇ? ಆಯ್ತು, ಬುಟ್ಟಾಕು, ಹೋಗಿ ನೋಡ್ಕೊಂಬ. ಇಲ್ಲ ಕನ್ಕೊಂಡ ಕೈಯ ಒಂದೆರಡು ದಿನ ಹೋಲಿ, ಅವನೇ ಬರ್ತಾನೆ, ಅವನಂತ ನಾನು ಬಿಟ್ಟಿರಕ್ಕಿಲ್ಲ ಅವ್ವ ಅಂತ ಇವತ್ತೇ ಬಂದ್ರು ಬಂದ. ಹ್ಞೂ, ಅಟ್ಟಿ ಬಾಗ್ಲಕ್ ಬಂದೇ ಬರ್ತಾನೆ ಅವನ, ನನ್ನ ಮಾತಾಡ್ಸ್ದಂಗಿರೋದು, ನನ್ನ ಮಗ ಬಂದೇ ಬರ್ತಾನೆ ನೋಡ್ತಿರು. ಅರೆ ಲಕ್ಷ್ಮಿದು ಅಕ್ಕ, ಅವ್ರದಕ್ಕೆ ಬರ್ಲಿ ಇವ್ರದಕ್ಕೆ ಬರ್ಲಿ ಅಂತ ಯಾಕೆ ಕಾಯ್ತೀರಾ? ನಿಮ್ದಕ್ಕೆ ಮಗದು ನೋಡ್ಬೇಕು ಅಂದ್ರೆ ನಿಮ್ದಕ್ಕೆ ಹೋಗಿ ಬಂದ್ಬಿಡ್ಬೇಕಪ್ಪ. ಹಾ, ನಿಮ್ದಕ್ಕೆ ಇದೇ ಆಗ್ಬಿಡ್ತು ಬಿಡಿ, ಬೇಜಾರ್ಗೆ ಮಾಡ್ಕೊಳ್ಳೋದು, ಫೀಲ್ಗೆ ಆಗೋದು ಇದೆ ನಿಮ್ದು. ಸರಿ ಬಾರೆ ಫಾತಿಮಾ, ಹೋಗಿ ಅವೇನ್ ಮಾಡ್ತಾವ ನೋಡುವಂತೆ. ರೊಟ್ಟಿ ಮಣೆ ಅವೆಲ್ಲ ಕೊಟ್ಟು ಬರ್ತೀನಿ ಬಾ. ಕಲ್ಲು ಪಲ್ಲ ಕೊಟ್ಟು ಹೊರ ಕಾಲ ಆಡ್ಕಟಕತ್ತವೆಲ್ಲಾರು ಮಾಡ್ಕೊಟ್ಟು ಬರ್ತೀನಿ ಬಾ. ನೋಡಿದ್ರಲ್ಲ ಫ್ರೆಂಡ್ಸ್, ನನ್ನ ಮಗುನೇನೋ ಕಳಿಸ್ಬಿಟ್ಟೆ, ಆದ್ರೆ ಮಗುನ ಕಳ್ಸಿರೋದಕ್ಕೆ ಭಾಳ ಹೊಟ್ಟೆ ಉರಿತೈತೆ. ನನ್ನ ಮಗುನ ಒಂದಿನಕ್ಕೂ ಹೊರ ಕಟ್ಟಿದ್ದಿಲ್ಲಪ್ಪೋ ನಾನು, ಇಂಥ ಪರಿಸ್ಥಿತಿ ಬಂತಲ್ಲಪ್ಪ ನನ್ನ ಮಗುಂಗ ಅಂತೇಳಿ ಬೇಸರ ಐತೈತೆ.
ಏನ್ರಿ ಇಲ್ಲ ಹೊರ ಕುತ್ಕೊಂಡು ಅಡ್ಗೆ ಮಾಡ್ಬೇಕು? ಈ ಆಡು ಪಿಕ್ಕೆ ಅವು ಇವು ಎಲ್ಲ ಬಿದ್ದವು, ಇಲ್ಲಿ ಕುತ್ಕೊಂಡು ಅಡ್ಗೆ ಮಾಡ್ಬೇಕು? ನನ್ನ ಕೈಲಾಗಕ್ಕಿಲ್ಲಕ್ಕಪ್ಪ, ನಾನು ಅಡ್ಗೆ ಮಾಡಕ್ಕಿಲ್ಲ ಇಲ್ಲಿ. ಇಲ್ಲಿ ಯಾರು ಅಡ್ಗೆ ಮಾಡ್ತಾರೇನ? ಇಲ್ಲಿ ಮಾಡುವಂತ ಕರ್ಕೊಂಬಂದಿಯಲ್ಲ.
ಹ್ಞೂ, ಇಲ್ಲ ಕಣ, ನಿನ್ಗೆ ಸೋಫಾ ಸೆಟ್ ಹಾಕಿ ಕೂರ್ಸಿ, ನಿಂಗೆ ಟೈಲ್ಸ್ ಹಾಕ್ಸಿ, ನಿನ್ಗೆ ಗ್ಯಾಸ್ ಕಟ್ಟೆ ಕಟ್ಸಿ, ಗ್ಯಾಸ್ ತಂದಿಕ್ಕಿ ನಿನ್ಗೆ ಈಗ ಅಡುಗೆ ಮಾಡ್ತಾರೆ. ನೀನು ನಾನು ಮಾಡ್ಕೊಂಡ್ರೆ ಕೆಲ್ಸಕ್ಕೆ. ನಮ್ಮ ಅವ್ವನ ಕೈ ಕಾಲಾಕು ಬೇರೆ ಬಿದ್ದು ಹೋಗ್ಬೋದಿತ್ತು. ನಮ್ಮ ಅಪ್ಪ ಮಾಡಿದ ಎಡವಟ್ಟು ನೋಡ, ಆತ ಫೋನ್ ಹಚ್ಬಿಟ್ಟು ನನ್ಗೊಳ್ಳೆ ತಲೆನೋವು ತಂದಿಟ್ಟ.
ಹ್ಞೂ ಕಣ್ರಿ, ಹ್ಞೂ ಕಣ್ರಿ, ಮಾವನೇ ಮಾಡಿದ್ದು, ಮಾವನೇ ಮಾಡಿದ್ದು ತಪ್ಪಿಲ್ಲ ಅನ್ವ. ಮಾವನ ಮಾತು ಕಟ್ಕೊಂಡು ನಾವು ನೀನು ಹೋಗಿದ್ದು ಮುಂದಕ್ಕೆ. ಅದಕ್ಕೆ ನಿಮ್ಮವ್ವ ನನ್ನ ಎಳ್ಕೊಂಬಂದಿದ್ದು ದರ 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 ನಾ ಎಳ್ಕೊಂಬಂದಾಗ.
ಯಾಕ ಕೆನೆ ಕಡಿತಾವ? ಓಲಿ ಬಿಡು, ನನ್ನ ಜೊತೆಗೆ ಬಂದು ಅವಳೆಲ್ಲ ಅಂದ್ಬಿಟ್ಟು ತೆಪ್ಪಗೆ ನಿಂತೀನಿ. ನಮ್ಮ ಅಪ್ಪನ ಬಗ್ಗೆ ಯಾರ ಜೊತೆಗೆ ಬಗ್ಗೆ ಏನಾದ್ರು ಮಾತಾಡಿ ಅಂದ್ರೆ ಇನ್ನೊಂಕಿತ ನಾಲ್ಗೆಲಿರೋ ಇದು ಬಾಯಲ್ಲಿರೋ ಅಲ್ಗಳೆಲ್ಲ ಉದುರಿಸ್ಬಿಡ್ತೀನಿ, ನಾಲ್ಗೆ ಕಟ್ ಮಾಡ್ಬಿಡ್ತೀನಿ, ಮಿಡ್ರು ಕೊಡ್ತಾಳೆ ನಿನ್ಗೆ. ನಮ್ಮ ಅಪ್ಪನ ಬಗ್ಗೆ ಮಾತಾಡಕ್ಕೆ ಏನಮ್ಮ ಯೋಗ್ಯತೆ ಐತಿ? ಏನು ಯೋಗ್ಯತೆ ಐತಿ ನಿನ್ಗೆ? ಏನೈತಿ ಅಂತ ಮಾತಾಡ್ತಿಲ್ಲ ಅದ್ರಗಿತಿ.
ನಂಗಂಡ ಮೊದಲೇ ಅವ್ರ ಅಪ್ಪನ ಮನೆ ಬಿಟ್ಟು ಬಂದೀನಿ ಅಂತ ಹೇಳ್ರು ಹೊಚ್ಕೆ ಅವನೇ. ಈಗ ಈಗ ಮಾತಾಡಿನಿ ಅಂದ್ರೆ ಬಿಟ್ಟ ನನ್ನ ಸುಮ್ಕ ತಪ್ಪಿರ್ತೀನಪ್ಪ. ಅವ್ರ ಅಪ್ಪನ ಬಗ್ಗೆ ಅವ್ರ ಅವನ ಬಗ್ಗೆ ಏನು ಮಾತಾಡಕ್ಕಿಲ್ಲ. ಅವ್ನು ಹೆಂಗಾರ ಬೈಕಲ್ಲಿ, ಯಾಕಂದ್ರೆ ಅವ್ರ ಮಗ. ನಾವ್ಯಾಕೆ ಬೈಕೋಮ? ನಮಗೆ ಬೈದ್ರೆ ಬಿಟ್ಟರೆ ಬೇಡಪ್ಪ ಬೇಡ.
ಮೊನ್ನೆನೇ ಹೆಂಗೆ ತೆಪ್ಪಗಿದ್ದಿದ್ರೆ ನಮ್ಮಪ್ಪ ನಮ್ಮ ಅವನ ಜೊತೆಗೆ ಇರ್ಬೋದಿತ್ತ ನಾವು. ಎಂತ ಆದ್ರೂ ಗಿತ್ತಿನ ಕಟ್ಕೊಂಬಂದವ ನಾನು, ಎಂತ ಮನೆ ಹಾಳು ಮುಂಡೆ ಕಟ್ಕೊಂಬಂದವ. ಇವಳು ವನವಾಸ ಪಡೋದಲ್ದೆ ನನಗೂ ವನವಾಸ ಬೀಳ್ತಲ್ಲೋ ಭಗವಂತ.
ಅರೆ ರಾಕೇಶ್, ಅದು ಏನ್ ನಿಮ್ಮ ಹೆಂಡತಿದು ಜೊತೆ ಜಗಳದು ಮಾಡ್ತಿದ್ದೀರಾ? ನಿಮ್ದಕ್ಕೆ ಬೇಜಾರ್ಗೆ ಆಗ್ಬಿಟ್ಟಿದೆ, ನಿಮ್ಮ ಅಮ್ಮದು ಬಿಟ್ಟು ಬಂದು ನಿಮ್ದಕ್ಕೆ ಬೇಜಾರ್ಗೆ ಆಗ್ಬಿಟ್ಟಿದೆ ಅಲ್ಲ ರಾಕೇಶ್ ಅದು.
ಫಾತಿಮಂಟಿ ಗುಂಡತ್ತೆ, ನಮ್ಮವ್ವ ಹುಷಾರಾಗಿದ್ದಾಳೆ, ಚೆನ್ನಾಗವಳೆ. ನಮ್ಮ ಅವ್ವನಂತೂ ನೋಡಕ್ ಹೋನೇ ಇಲ್ಲ. ಯಾಕ ಇವತ್ತಾನೆ ಎಳ್ಕೊಂಬಂದ ಅದ್ರನ್ನ ಬಿಟ್ಟಾಳೆ ಇವಳನ್ನ. ನಾನೇನಾರು ಹೋಗಿನಿ ಅಂದ್ರೆ ಹೊಡೆದು ಬಿಡ್ತಾಳೆ ಅಂದ್ಬಿಟ್ಟು ಹೂವು ಅನಿಲ್ಲ ಕಣತ್ತೆ. ಅವ್ವ ಹುಷಾರಾಗಿದ್ದಾಳೆ.
ಹ್ಞೂ ಕಣಪ್ಪ, ಚೆನ್ನಾಗ ಅವಳೆ. ಅವಳಿಗೂ ನಿನ್ ಬಗ್ಗೆನೇ ಯೋಚನೆ. ಏನ್ ಮಾಡ್ತಿ, ಏಳು ಮಾಡಿದ ಎಡವಟ್ಟಿಂದ ಅದೇನೋ ಒಂಥರ ನಿನ್ಗೊಂಥರ ರಾಮಾಯಣ ಬಂದಂಗ ಆಯ್ತು. ನೀನು ಮಾಡಕ್ಕಾಗಿಲ್ಲ ಬಿಡು. ಎಂತೆಂಥ ದೇವ್ರಗಳಿಗೆ ಬಂದೈತಂತೆ ವನವಾಸ. ನೀನೇನ ವನವಾಸ ಪಡೋದ್ರಾಗ ಏನ್ ತಪ್ಪೈತಿ? ಏನು ಯೋಚನೆ ಮಾಡಬೇಡ ಬಿಡು. ಆದ್ರೂ ರಾಕೇಶ್, ಅದು ನೀವು ಆ ಥರದ್ದು ಮಾತಾಡಬಾರ್ದಿತ್ತು. ಹಾ, ಅಮ್ಮದು ಮಾತಾಡ್ತಾ ಇದೆ, ಅಪ್ಪದು ಮಾತಾಡ್ತಾ ಇದೆ ಅಂದ್ರೆ ಮಕ್ಳದ್ದು ಮಾತಾಡಬಾರ್ದು. ಹಾ, ತಂದೆಗೆ ತಾಯಿಗೆ ರೆಸ್ಪೆಕ್ಟ್ಗೆ ಕೊಡಬೇಕು. ಇಲ್ಲ ಅಂದ್ರೆ ನಿಮ್ದಕ್ಕೆ ಬೇಜಾರ್ಗೆ ಆಗಲ್ಲ. ನಮ್ಮ ಅಮ್ಮದಕ್ಕೆ ಹಿಂಗೆ ಮಾತಾಡ್ಬಿಟ್ಟೆ ಅಂತೇಳಿ ನಿಮ್ದಕ್ಕೆ ಅಳುಗೆ ಬರಲ್ಲ. ಹಾ, ನಿಂದ ಎಂಟಿದ್ಕೆ ಏನು, ಅವ್ರ ಅಮ್ಮದು ಗುಂಡ್ರದ್ದು ಗೋವಿ ಥರ ಬೆಳೆದಿದೆ, ನಿಮ್ದಕ್ಕೆ ಬೇಜಾರ್ಗೆ ಆಗಲ್ಲ.
ಈ ಒಮ್ಮ ಏನಪ್ಪ ನನ್ನ ಗುಂಡ್ರು ಗೋವಿ ಅಂತಾಳೆ, ಏನೋ ಏನೇನಂತಾಳೋ ಏನೋ.
ಸರಿ, ಆ ಕಡೆ ನಿಂತ್ಕೊಳ್ರಿ. ಒಲೆ ಪೊಲೆ ನಾನೇ ಕಟ್ಕೊಡ್ತೀನಿ ನಿಂಗೆ. ಯಾವ ಒಲೆ ಕಟ್ಟಕ್ ಬಂದದ್ದು? ಇಲ್ಲ ಎತ್ತೊಲೆದು ನಮ್ದೇ ಇದೈತಿ ಅದು ತಂದು ರೊಟ್ಟಿ ಕಲ್ಲಲ್ಲೇ ಇಟ್ಕೊಡ್ತೀನಿ. ಸೈಡಾಕ್ ನಿಂತ್ಕೊಳ್ರಿ. ಹಾ, ಪಟ ಪಟ ನಿಂತ್ಕೊಳ್ರಿ. ರೊಟ್ಟಿ ಕಲ್ಲಲ್ಲೇ ಇಟ್ಕೊಡ್ತೀನಿ. ರೊಟ್ಟಿ ಬಡ್ಕೊಳ್ಳೋರು ಅಂತ ಜೋಳದ ಹಿಟ್ಟೆಲ್ಲ ತಕೊಂಬತ್ತೀನಿ. ಎಂಟ್ರ ಕೈಲಿ ಬಡ್ಸಿ, ಇಲ್ಲೇ ಬಡಿತಾಳೆ.
ಅತೆ ಅತೆ ಅತೆ, ನನ್ನ ಪಾಲಕ್ ದೇವ್ರು ಬಂದಂಗೆ ಬಂದೆ ಕಣತೆ. ನನಗಂತೂ ಹೊಟ್ಟೆ ಹಸಿತಿತ್ತು. 8:30ಗೆ ನಂಗೆ ಟೀ ಕುಡ್ದಿಲ್ಲ, ಊಟ ಮಾಡಿಲ್ಲ ಅಂದ್ರೆ ನಂಗೆ ಜೀವ ಹೋದಂಗೆ ಆಗುತ್ತೆ ಕಣತೆ.
ಏ ಮಗ, ಹಿಂಗೆಲ್ಲ ಬೀಳ್ಬೇಡ. ಕಾಲಕ್ಕ ಎದಳ ಮೆಕ್ಕ ಎದಳು. ಏನ್ ಕಾಲ ಕೆಳಕ ಕೂತ್ಬಿಟ್ಟಿಯ? ಎದಳ ಮಗ, ಎದಳು. ಓ, ಏನೋ ತಪ್ಪಾಯ್ತು, ಅದಕ್ಕೆಲ್ಲ ಹಿಂಗ್ ಮಾಡ್ತಾರೇನ? ಆಗಿದ್ದಾಗೋಯ್ತು ಬಿಡು, ನಾವು ಹೊಲ ಕಟ್ಕೊಡ್ತೀನಿ ಸೈಡಪ್ಪ. ಹ್ಞೂ, ರೊಟ್ಟಿ ಪಟ್ಟಿ ಬಡಿತಾಳ. ಏನೋ ನಾನು ಮಾಡ್ತಿರೋದು. ಹ್ಞೂ, ನಿಮ್ಮವ್ವ ಮಾಡಿರೋದು ನಮ್ಗ ಒಳ್ಳೊಳ್ಳೇದು ಏನೇನ್ ಬೇಕೆಲ್ಲ ಮಾಡೋಳ ಕಣ ಬಾ. ಹ್ಞೂ, ನಿಮ್ಮವ್ವ ಮಾಡ್ರ ಒಳ್ಳೆ ಗುಣಕ್ಕೆ ನಾವು ನಿಮ್ಮ ಮನೆ ಯಾಕೆ ಬಂದಿರೋದು ಬಿಡು ಕಾಲ.
ನನಗಂತೂ ಊಟ ಇಲ್ದಂಗೆ ಇರೋಕ್ಕಾಗಲ್ಲ ಕಣತೆ. ನನ್ನ ಜೀವನ ಹೋದಂಗೆ ಆಗ್ಬಿಡುತ್ತೆ. ನಂಗಂತೂ ಬೆಳಗಿನ ಜಾವ ಅವನ ಹತ್ರ ಅವ್ವ ರೊಟ್ಟಿ ಕೊಡು, ಅವ್ವ ರೊಟ್ಟಿ ಕೊಡು ಅಂತಿದೆ. ನನ್ಗೆ ಅದೇನೇನು ಗೊತ್ತೈತಿ, ನಮ್ಮವ್ವ ಎಷ್ಟು ನೊಂದ್ಕೊಂಡವಳು, ಊಟ ತಿಂದಿಲ್ಲ ನನ್ನ ಮಗ ಅಂತೇಳಿ.
ಅಮ್ಮದ ಜೊತೆ ಜಗಳದು ಮಾಡ್ಬಿಡೋದು, ಈಗ ಪಾಪ ಪಶ್ಚಾತ್ತಾಪದ ಪಡೋದು. ಸೈಡ್ಗೆ ಬನ್ನಿ. ಹಾ, ಎಲ್ಲಾದ್ರು ರೆಡಿದು ಮಾಡಿಬಿಟ್ಟು ರೊಟ್ಟಿದು ಕೊಡ್ತೀವಿ ತಿನ್ನೋರಂತೆ. ನಮ್ದಕ್ಕೆ ಮಾಡ್ಕೊಡ್ತೀವಿ, ನಮ್ದಕ್ಕೂ ಗುಂಡಕ್ಕದಕ್ಕೂ. ಸೈಡ್ಗೆ ಬನ್ನಿ. ಹಾ, ನಿಮ್ದಕ್ಕೆ ನಿಮ್ದು ಹೆಂಡತಿ ಈಗ ಬಡ್ದು ನಿಮ್ಗೆ ಇಡೋಷ್ಟರಲ್ಲಿ ನಿಮ್ದಕ್ಕೆ ಹಸುವಿಗೆ ಹೋಗಿ ಪ್ರಾಣಕ್ಕೆ ಹೋಗ್ಬಿಟ್ಟಿರುತ್ತೆ. ನಮ್ದಕ್ಕೆ ಬಡ್ದು ಕೊಡ್ತೀವಿ, ಬನ್ನಿ ಈ ಕಡೆ.
ಕುಂಡಕ್ಕದ್ದು ಅಕ್ಕ, ನಿಮ್ದಕ್ಕೆ ಮನೇಲಿ ಎತ್ತದು ಒಲೆದು ಇತ್ತಾ? ಎತ್ತೊಲೆ, ಇದನ್ನ ಎತ್ತದು ಒಲೆ ಅಂತಾರಲ್ಲ, ಅದು ಇತ್ತಾ ನಿಮ್ಮ ಮನೇಲಿ? ಅದಕ್ಕೆ ತಂದು ಇಟ್ಟುಬಿಟ್ರಿ ಅಲ್ಲ. ನೋಡಿ, ರೊಟ್ಟಿದು ಆಗ್ಬಿಟ್ಟು, ಪಲ್ಯದು ಆಯ್ತು, ಎಲ್ಲದೂ ಆಗ್ಬಿಡ್ತು.
ಅಬ್ಬೋ, ಎಷ್ಟು ಚಕ ಚಕ ಅಂತ ಮಾಡ್ಬಿಟ್ರು. ನನ್ನ ಕೈಲಿ ಎಷ್ಟು ಮಾಡೋಕ್ಕಾಗಲ್ಲ. ಈ ಮುಸ್ಲಿಂ ಒಳಗೆ ಇತ್ಕೊಂಡು ಹೆಂಗ್ ರೊಟ್ಟಿ ಬಿಡಿತಾಳ? ಅಬ್ಬಬ್ಬಬ್ಬಬ್ಬ, ಹ್ಞೂ, ಭಾರಿ ಇದಳ ಪೋಯ್ ಸಾಬಿ.
ನಮ್ದಕ್ಕೆ ಊರಲ್ಲಿ ನಾವು ಎಲ್ಲಾರ್ದು ಒಟ್ಟಿಗೆ ಇದೀವಿ. ಆ ನಿಂದಕ್ಕೆ ನಾಯ್ದು ತರ ಆಡಲ್ಲ ಸಾಬಿದು ಅಂತಿ. ಹಾ, ಚುಟ್ಟುದು ಹಿಡ್ದು ಕಟ್ ಮಾಡಿ ಒಲೆದು ಹಾಕ್ಬಿಡ್ತೀನಿ, ಮುಚ್ಕೊಂಡು ನಿಂತ್ಕ. ಓಹೋ, ಸಾಬಿದು ಅಂತೆ ಸಾಬಿದು. ನಿಂದಕ್ಕೆ ಇಲ್ದರದು ಮಾತು ಆಡಿ ಅಂದ್ರೆ ನೋಡು, ರೊಟ್ಟಿದ್ದು ತೆಗೆದು ಬೆಂಕಿದು ತೆಗೆದು ಬಾಯಕ್ಕೆ ಇಟ್ಬಿಡ್ತೀನಿ.
ಓಕೆ ವೀಕ್ಷಕರೇ, ಈ ವಿಡಿಯೋ ಇನ್ನ ಮುಂದುವರೆಯುತ್ತದೆ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.